ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ಗುಂಡಿನ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಎಸ್ ಸಭೆ ಬಳಿಕ ಪ್ರಧಾನಿ ಮೋದಿ ಮತ್ತೆರಡು ಮೀಟಿಂಗ್ ಅನ್ನ ನಡೆಸ್ತಾರೆ. ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ ಅಂದ್ರೆ ಸಿಸಿಎಸ್ ಸಭೆ, ಅದಾದ ಬಳಿಕ ಮತ್ತೆರಡು ಮೀಟಿಂಗ್ ಇದೆ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ನಡೆಯು ನಡೆಯುವಂತಹ ಸರಣಿ ಸಭೆ ಇದು. ಹಣಕಾಸು ಇಲಾಖೆ ಸೇರಿ ವಿವಿಧ ಇಲಾಖೆಗಳ ಜೊತೆ ಸಭೆಯನ್ನು ನಡೆಸ್ತಾರೆ ಮೋದಿ. ಮೊದಲು ಭದ್ರತಾ ಸಮಿತಿ ಜೊತೆ ಪ್ರಧಾನಿ ಮೋದಿಯವರು ಸಭೆಯನ್ನು ನಡೆಸ್ತಾರೆ. ಆ ಬಳಿಕ ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ ಇರುತ್ತೆ. ಸೊ ನೋಡಿ, ಯಾವ ರೀತಿಯಾದಂಥ ನಿರ್ಧಾರ ಹೊರಬರ್ಬೋದು. ಯಾಕಂತಂದ್ರೆ ನಿನ್ನೆ ಒಂದಷ್ಟು ವಿಚಾರಗಳನ್ನು ಚರ್ಚೆ ಮಾಡಲಾಗಿದೆ. ಮೊನ್ನೆ ನಡೆದಂಥ ಮೀಟಿಂಗ್ನಲ್ಲೂ ಕೂಡ ಒಂದಷ್ಟು ವಿಚಾರಗಳು. ಸೊ ಅಂದರೆ ಒಂದು ಸ್ಟೆಪ್ ಬೈ ಸ್ಟೆಪ್ ಮೀಟಿಂಗ್ಗಳು ಇಲ್ಲಿ ಆಗ್ತಾ ಇರುವಂಥದ್ದು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೂಡ ಒಂದು ಎರಡು ಮೂರು ಮೀಟಿಂಗ್ಗಳಿದೆ. ಸೊ ಆ ಮೀಟಿಂಗ್ಗಳಲ್ಲಿ ಮೊದಲಿಗೆ ಸಿ ಸಿ ಎಸ್ ಸಭೆ ಆಗುತ್ತೆ, ಅದಾದ ಬಳಿಕ ಬೇರೆ ರೀತಿಯಾದಂಥ ಮೀಟಿಂಗು. ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ ಜೊತೆಗೂ ಕೂಡ ಮೀಟಿಂಗ್ ನಡೆಯುತ್ತೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಅಮಿತ್ ಶಾ, ನಿತಿನ್ ಗಡ್ಕರಿ, ಜೆ ಪಿ ನಡ್ಡಾ, ಸಚಿವೆ ನಿರ್ಮಲಾ ಸೀತಾರಾಮನ್ ಇವರೆಲ್ಲರೂ ಸೇರಿದಂತೆ ಹಲವರು ಭಾಗವಹಿಸ್ತಾರೆ ಈ ಮೀಟಿಂಗ್ನಲ್ಲಿ. ಈ ಹಿಂದೆ ಅಂದರೆ ಏಪ್ರಿಲ್ ಇಪ್ಪತ್ತ್ಮೂರರಂದು ಸತತ ಮೂರು ಗಂಟೆಗಳ ಕಾಲ ಸಭೆ ನಡೆದಿತ್ತು. ಅದರಲ್ಲಿ ಅಟ್ಟಾರಿ ವಾಘಾ ಗಡಿ ಬಂದು ಪಾಕಿಸ್ತಾನದವರಿಗೆ ವೀಸಾ ರದ್ದು ಮಾಡುವಂಥದ್ದು, ಸಾವಿರದ ಒಂಬೈನೂರ ಅರವತ್ತರ ಸಿಂಧೂ ನದಿ ಒಪ್ಪಂದ ರದ್ದು ಮಾಡುವಂಥ ವಿಚಾರ ಆಗಿತ್ತು. ಸಮಿತಿ ಹಲವು ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಂಡಿತ್ತು. ಅಂದರೆ ಪ್ರಮುಖ ಐದು ನಿರ್ಧಾರಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ಮಾಸ್ಟರ್ ಸ್ಟ್ರೋಕ್ ಅನ್ನು ಕೊಡುವಂಥ ಕೆಲಸವನ್ನ ಮಾಡಲಾಗಿತ್ತು. ಸೊ ಹಾಗಾಗಿ ಇವತ್ತು ನಡೆಯುವಂಥ ಮೀಟಿಂಗ್ನಲ್ಲೂ ಕೂಡ ಅದೇ ರೀತಿಯಾದಂಥ ನಿರೀಕ್ಷೆ ಇದೆ. ಈಗ ಆಲ್ರೆಡಿ ಒಂದು ರೀತಿಯಾಗಿ ಈ ಎಲ್ಲ ನಿರ್ಧಾರಗಳಿಂದ ಸದ್ಯ ಪಾಕಿಸ್ತಾನ ಪತ್ರಗುಟ್ಕೊಂಡು ಹೋಗಿದೆ. ಒಂಥರ ಬಡ ಬಡ ಅಂತ ಬಾಯಿ ಬಡ್ಕೋತಾ ಇದ್ದಾರೆ. ಪ್ರೆಸ್ ಮೀಟ್ಗಳು ನಡೆಸೋದು, ಒಂದು ರೀತಿ ಒಣ ದಿಮಾಕ್ ತೋರಿಸ್ಕೊಂಡು ಧಮಕಿ ಹಾಕೋ ಥರ ಹೇಳಿಕೆಗಳು ಕೊಡೋದು. ಸೊ ಇದೆಲ್ಲ ಒಂದು ಕಡೆ ಪಾಕಿಸ್ತಾನದಲ್ಲಿ ಆಗ್ತಾ ಇದೆ. ಬಟ್ ಅದನ್ನು ಹೊರತುಪಡಿಸಿ ನಾವು ಪ್ರಮುಖವಾಗಿ ಗಮನಿಸಬೇಕಾಗಿರೋದೇನೆಂದರೆ, ಈ ಅಟ್ಯಾಕ್ ಆಗಿದ್ದು ಏಪ್ರಿಲ್ ಇಪ್ಪತ್ತೆರಡಕ್ಕಲ್ವಾ, ಇಪ್ಪತ್ತ್ಮೂರನೇ ತಾರೀಕು ಸತತ ಮೂರು ಗಂಟೆಗಳ ಕಾಲ ಒಂದು ಮೀಟಿಂಗ್ ನಡೆಯಲಾಗಿತ್ತು. ಆ ಮೀಟಿಂಗ್ನಲ್ಲಿ ಪ್ರಮುಖವಾಗಿ ಈ ಅಟ್ಟಾರಿ ವಾಘಾ ಗಡಿ ಬಂದ್ ಮಾಡುವಂಥದ್ದು, ಆ ವೀಸಾ ರದ್ದು ಮಾಡಿದ್ದು, ಜೊತೆಗೆ ಸಿಂಧೂ ನದಿ ಒಪ್ಪಂದ ರದ್ದು ಮಾಡಿದ್ದು, ಇದೆಲ್ಲವನ್ನು ಕೂಡ ಅವತ್ತಿನ ಸಭೆಯಲ್ಲಿ ತೆಗೆದುಕೊಂಡಂತಹ ಮಹತ್ವದ ನಿರ್ಧಾರಗಳು. ಸೊ ಹಾಗಾಗಿ ಇವತ್ತು ಕೂಡ ಮೂರ್ನಾಲ್ಕು ಮೀಟಿಂಗ್ಗಳಿದೆ. ಆ ಸಾಲು ಸಾಲು ಸಭೆಗಳಲ್ಲಿ ಯಾವ ರೀತಿಯಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಅನ್ನುವಂಥ ನಿರೀಕ್ಷೆ, ಕುತೂಹಲ ಸದ್ಯ ಮನೆ ಮಾಡಿದೆ. ಇನ್ನು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿಯನ್ನ ಮೋಹನ್ ಭಾಗವತ್ ಅವರು ಭೇಟಿಯಾಗಿದ್ದಾರೆ. ದೆಹಲಿಯ ಪ್ರಧಾನಿ ನಿವಾಸದಲ್ಲಿ ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಪಹಲ್ಗಾಮ್ ಪ್ರತೀಕಾರಕ್ಕೆ ಆರ್ ಎಸ್ ಎಸ್ ಮುಖ್ಯಸ್ಥರು ಒತ್ತಾಯಿಸಿದ್ದಾರೆ. ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಈ ವಿಚಾರ ಉಲ್ಲೇಖ ಮಾಡಿದ್ದಾರೆ ಅವರು. ಧರ್ಮ ಕೇಳಿ ಉಗ್ರರಿಂದ ಪ್ರವಾಸಿಗರ ನರಮೇಧ ನಡೆದಿದೆ.
ಹತ್ಯಾಕಾಂಡ ನಡೆಸಿದವರನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರದು, ಕಠಿಣ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ ಮೋಹನ್ ಭಾಗವತ್. ಈಗ ಪ್ರಧಾನಿ ಮೋದಿ ಭೇಟಿಯಾಗಿ ಮಹತ್ವದ ಚರ್ಚೆಯನ್ನ ನಡೆಸಿದ್ದಾರೆ. ಯಾಕೆ ಅಂತಂದ್ರೆ ಪಾಪ ಅಮಾಯಕರು ಪ್ರವಾಸಕ್ಕೆ ಅಂತ ತೆರಳಿದಂಥವರನ್ನ ಗುರಿಯಾಗಿಸಿ ಇಪ್ಪತ್ತಾರು ಜನರನ್ನ ಇವರು ಕೊಂದು ಹಾಕಿರ್ತಾರೆ ಉಗ್ರರು. ಉಗ್ರರು ನಡೆಸಿದಂಥ ದಾಳಿಯಲ್ಲಿ ಒಬ್ಬೊಬ್ಬ ಅಲ್ಲಿ ಪ್ರಾಣ ಬಿಟ್ಟಂತಹ ಒಬ್ಬೊಬ್ಬರದು ಕೂಡ ಒಂದೊಂದು ರೀತಿಯಾದಂಥ ಕರಳು ಹಿಂಡುವಂಥ ಕಥೆಗಳು. ತಮ್ಮ ಕುಟುಂಬವನ್ನ ಬಿಟ್ಟು ಅವರು ಹೋಗಿದ್ದಾರೆ ಎಲ್ಲರೂ ಕೂಡ, ಕೇವಲ ಒಬ್ರಿಬ್ರಂತಲ್ಲ. ನೀವು ನೋಡಿ, ಇಪ್ಪತ್ತಾರಕ್ಕೆ ಇಪ್ಪತ್ತಾರು ಜನಕ್ಕೂ ಒಂದಲ್ಲ ಒಂದು ರೀತಿಯಾದಂಥ ಕರಳು ಹಿಂಡುವಂಥ ಕತೆ. ಯಾಕಂತಂದ್ರೆ ತಮ್ಮ ಕುಟುಂಬದ ಮುಂಭಾಗದಲ್ಲೇನೆ ಅವರ ಕಣ್ಣೆದುರಿಗೇನೆ ಗುಂಡಿಕ್ಕಿ ಕೊಂದು ಹೋದ್ರಲ್ಲ, ಯಾವುದೇ ಕಾರಣಕ್ಕೂ ಈ ಹತ್ಯಾಕಾಂಡ ನಡೆಸಿದವರನ್ನ ಸುಮ್ಮನೆ ಬಿಡಬಾರ್ದು ಅಂತ ಮೋಹನ್ ಭಾಗವತ್ ಅವರು ಮೋದಿಯನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ.